ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಗದ್ಗುರು ಶ್ರೀಮನ್ಮಧ್ವಾಚಾರ್ಯರ ಮೂಲ ಮಹಾಸಂಸ್ಥಾನ ಶ್ರೀಮನ್ ಮಾಧವತೀರ್ಥ ಶ್ರೀಮಠಾಧೀಶರಾದಂತಹ ಪರಮಪೂಜ್ಯ ಶ್ರೀ ವಿದ್ಯಾಸಾಗರ ಮಾಧವತೀರ್ಥ ಶ್ರೀಪಾದಂಗಳವರು ಈ ತಿಂಗಳು ಏಳನೇ ತಾರೀಕು ವಿಶ್ವಾವಸು ಚೈತ್ರ ಶುದ್ಧ ದಶಮಿ ಏಕಾದಶಿ ಘಳಿಗೆಗಳಲ್ಲಿ ಹರಿಪದವನ್ನು ಸೇರಿದ್ದಾರೆ ಎಂಬುವ ವಿಷಯ ನಿಮ್ಮೆಲ್ಲರಿಗೂ ಗೊತ್ತಿದ್ದೆ. ಈ ಸಂದರ್ಭದಲ್ಲಿ ಶ್ರೀಗಳ ಕುರಿತು, ಅವರ ಒಂದು ಜೀವನ ಚರಿತ್ರೆಯ ಕುರಿತು, ಅವರ ಬಗ್ಗೆ ಎರಡು ಮಾತುಗಳು ಯಥಾಶಕ್ತಿ ಯಥಾಮತಿ ಮನೋವಿಶುದ್ಧೈ ಚರಿತಾನುವಾದ ಅಂತ ಹೇಳಿದಂತೆ ನನ್ನ ವಾಕ್ಸಿದ್ಧಿಗಾಗಿ ಅವರ ಕುರಿತು ಎರಡು ಮಾತುಗಳನ್ನು ಹೇಳುವ ಪ್ರಯತ್ನವನ್ನು ಮಾಡ್ತೇನೆ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥರು ಪೂರ್ವಾಶ್ರಮದಲ್ಲಿ ಕಂಬಾಲೂರು ವೆಂಕಟೇಶಾಚಾರ್ಯರಾಗಿ ಪ್ರಸಿದ್ಧರು. ಕಂಬಾಲೂರು ವಂಶ ಯಾವುದು ಅಂತ ಹೇಳಿದರೆ, ವ್ಯಾಸರಾಜ ಮಠಾಧೀಶರಾದಂತಹ ಶ್ರೀ ವ್ಯಾಸರಾಜರಿಂದ ಐದರವನೆಯರಾದಂತಹ ಕಂಬಾಲೂರು ರಾಮಚಂದ್ರ ತೀರ್ಥರ ಪೂರ್ವಾಶ್ರಮದ ವಂಶ. ವೆಂಕಟೇಶಾಚಾರ್ಯರವರು ಆ ವಂಶಕ್ಕೆ ಸೇರಿದವರು. ಆ ವಂಶದಲ್ಲಿ ಕಂಬಾಲೂರು ರಾಘವೇಂದ್ರಾಚಾರ್ಯರು, ನಾಗಮ್ಮ ಈ ದಂಪತಿಗಳಿಗೆ ಕಿರಿಯ ಮಗನಾಗಿ ವೆಂಕಟೇಶಾಚಾರ್ಯರವರು ಜನಿಸಿದರು. ಕಂಬಾಲೂರು ರಾಘವೇಂದ್ರಾಚಾರ್ಯರು ಮಹಾನ್ ಸುಧಾ ಪಂಡಿತರು, ಅತ್ಯಂತ ಆಚಾರವಂತರು ಮತ್ತು ಅಷ್ಟೇ ಸಾತ್ವಿಕರು. ಎಷ್ಟು ಆಚಾರವಂತರು ಅಷ್ಟೇ ಅಲ್ಲದೆ ಆಚಾರ್ಯರ ಸಿದ್ಧಾಂತದಲ್ಲಿ ಅಷ್ಟೇ ದೀಕ್ಷೆ ಉಳ್ಳವರು. ಅವರು ಟೀಚರಾಗಿ ಉದ್ಯೋಗವನ್ನು ಮಾಡುತ್ತಾ, ಆ ಉದ್ಯೋಗ ಮಾಡುವಾಗ ತಮ್ಮ ಆಚಾರ ವಿಚಾರಗಳು ಉದ್ಯೋಗದಿಂದ ಭಂಗವಾಗ್ತಾ ಇದೆ ಅಂತ ಹೇಳಿ ಉದ್ಯೋಗಕ್ಕೆ ರಾಜೀನಾಮೆ ನೀಡಿ ಮದನಪಲ್ಲಿ ಹತ್ತಿರ ಒಂದು ಕಾಡಿಗೆ ಕಾಡಲ್ಲಿ ಅವರೇ ಒಂದು ಮನೆ ಕಟ್ಟಿಕೊಂಡು ಶಿಷ್ಯರನ್ನು ಮನೆಯಲ್ಲಿಟ್ಟುಕೊಂಡು ಬ್ರಹ್ಮಚಾರಿ ಶಿಷ್ಯರು ಸಂಸಾರಸ್ಥ ಶಿಷ್ಯರನ್ನು ಸಂಸಾರಗಳ ಜೊತೆಗೆ ಸಾಕುತ್ತಾ ಅವರಿಗೆ ಪಾಠವನ್ನು ಹೇಳಿದಂತಹ ಮಹಾನುಭಾವರು, ಋಷಿ ತುಲ್ಯರಾಗಿ ಜೀವನವನ್ನು ಸಾಗಿಸಿದಂತಹ ಮಹಾನುಭಾವರು. ಆ ನಾಗಮ್ಮ ಕಂಬಾಲೂರು ರಾಘವೇಂದ್ರಾಚಾರ್ಯರ ದಂಪತಿಗಳಿಗೆ ತಿರುಪತಿ ವೆಂಕಟೇಶ್ವರನ ಅನುಗ್ರಹದಿಂದ ಹುಟ್ಟಿದ ಕಾರಣ ವೆಂಕಟೇಶ, ವೆಂಕಟೇಶಾಚಾರ್ಯ ಅಂತ ನಾಮಕರಣವನ್ನು ಮಾಡಿದರು. ಆಚಾರ್ಯರು ಲೌಕಿಕ ಓದನ್ನು ಓದಿ ಹತ್ತನೇ ಕ್ಲಾಸನ್ನು ಅಂದಿನ ಕಾಲಕ್ಕೆ, ಅಂದರೆ ನೈನ್ಟೀನ್ ಫಿಫ್ಟೀಸ್ ಅಂದಿನ ಕಾಲಕ್ಕೇ ರಜತ ಪದಕವನ್ನು ಸಾಧಿಸಿ ಉತ್ತೀರ್ಣರಾದವರು ಹತ್ತನೇ ಕ್ಲಾಸನ್ನು. ಆಮೇಲೆ ಮನೆಯಲ್ಲಿ ಆಗಾಗಲೇ ಆಗಲೇ ಅತ್ಯಂತ ದಾರಿದ್ರ್ಯ, ಇವರೇ ಉದ್ಯೋಗವನ್ನು ಮಾಡಿ ಮನೆಯನ್ನು ಪೋಷಣೆ ಮಾಡಬೇಕಾದಂತಹ ಒಂದು ಸ್ಥಿತಿ. ಆದರೆ ಓದಿನ ಮೇಲೆ ಇರುವ ಒಲವಿನಿಂದ ವೆಂಕಟೇಶಾಚಾರ್ಯರು ಮನೆಯಲ್ಲಿ ಹೇಳದೆ ಓಡಿ ಹೋಗಿ ಮೆಡ್ರಾಸ್ನಲ್ಲಿ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಅಡ್ಮಿಷನ್ ತಗೊಳ್ತಾರೆ. ಅಡ್ಮಿಷನ್ ಆದರೆ ಸಿಕ್ಕಿತು, ಊಟ ತಿಂಡಿ ವ್ಯವಸ್ಥೆ ಹೇಗೆ ಅಂದಾಗ ಅವರ ಸ್ನೇಹಿತರೆಲ್ಲರೂ ಕೂಡ ಎಲ್ಲರೂ ಕೆಲವರು ಒಂದಿಷ್ಟಿಷ್ಟು ಹಾಕ್ಕೊಂಡು ಊಟದ ವ್ಯವಸ್ಥೆ ಮೆಸ್ಸಿನಲ್ಲಿ ಮಾಡಿದಾಗ ಆವಾಗ ವೆಂಕಟೇಶಾಚಾರ್ಯರು ತಮ್ಮ ತಂದೆಗೆ ಪತ್ರವನ್ನು ಬರೀತಾರೆ, ಹೀಗೆ ನನ್ನ ಸ್ನೇಹಿತರೆಲ್ಲ ಹೀಗೆ ವ್ಯವಸ್ಥೆ ಮಾಡಿದ್ದಾರೆ, ಏನು ಮಾಡಲಿ? ಆಗ ರಾಘವೇಂದ್ರಾಚಾರ್ಯ ಹೇಳ್ತಾರೆ, ನೀನು ಮೆಸ್ಸಲ್ಲಿ ಊಟ ಮಾಡೋದೇ ಆದರೆ ನೀನು ಓದುವುದು ಬೇಡ, ವಾಪಸ್ಸು ಬಂದು ಬಿಡು ಅಂತ ಪತ್ರ ಬರೀತಾರೆ. ಆ ಪತ್ರವೇ ವೆಂಕಟೇಶಾಚಾರ್ಯರ ಜೀವನ ಗಮನವನ್ನು ನಿರ್ದೇಶಿಸಿತ್ತು. ಆಗ ಅವರು ಪುಸ್ತಕಗಳ ಪ್ರಚುರಣಕರ್ತರಾದಂತಹ ವಾವಿಳ್ಳ ರಾಮಸ್ವಾಮಿ ಶಾಸ್ತ್ರಿ ಅಂತ ಹೇಳಿ ಅವರ ಮನೆಯಲ್ಲಿ ಮತ್ತು ಕೆಲವರ ಬ್ರಾಹ್ಮಣರ ಮನೆಯಲ್ಲಿ ವಾರಾನ್ನಗಳನ್ನು ತಿಂದುಕೊಂಡು ಮೆಡ್ರಾಸ್ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಬಿ ಎ ಆನರ್ಸ್ ಮುಗಿಸಿಕೊಂಡು ಮನೆಗೆ ಬರ್ತಾರೆ. ಆಗ ಮನೆಯಲ್ಲಿ ಯಥಾಪ್ರಕಾರವಾಗಿ ದಾರಿದ್ರ್ಯವೇ ಇತ್ತು. ಆಗ ಮದನಪಲ್ಲಿಯಲ್ಲಿ ಗವರ್ನಮೆಂಟ್ ಕಾಲೇಜಿಯಲ್ಲಿ ತಾತ್ಕಾಲಿಕ ಲೆಕ್ಚರರ್ ಆಗಿ ಅಪಾಯಿಂಟ್ ಆಗ್ತಾರೆ. ಆಮೇಲೆ ಅವರು ಆಂಧ್ರ ಪ್ರಭುತ್ವದ ಸರ್ಕಾರಿ ಕಾಲೇಜಿಯಲ್ಲಿ ಪರ್ಮನೆಂಟ್ ಲೆಕ್ಚರರ್ ಆಗಿ, ಪ್ರೊಫೆಸರ್ ಆಗಿ ಅವರು ಮೂವತ್ತೇಳು ವರ್ಷಗಳ ಕಾಲ ನೌಕರಿಯನ್ನು ಮಾಡಿ ರಾಯಲಸೀಮೆಯಲ್ಲಿರುವಂತಹ ಕರ್ನೂಲು ಜಿಲ್ಲೆ ನಂದಿಕೊಟ್ಕೂರಿನಲ್ಲಿ ಡಿಗ್ರಿ ಕಾಲೇಜ್ ಪ್ರಿನ್ಸಿಪಾಲ್ ಆಗಿ ರಿಟೈರ್ ಆಗ್ತಾರೆ. ರಿಟೈರ್ ಆದಮೇಲೆ ಅವರು ಇದರಲ್ಲಿ ಉದ್ಯೋಗವನ್ನು ಮಾಡ್ತಾ ಇದ್ದರು ಲೆಕ್ಚರರ್ ಆಗಿ. ಧಾರ್ಮಿಕ ಜೀವನವನ್ನು, ಲೌಕಿಕ ಜೀವನವನ್ನು ಎರಡರನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಎಲ್ಲಿ ಕೂಡ ತಮ್ಮ ಆಚಾರ ವಿಚಾರಗಳನ್ನು ಬಿಡದೆ, ಧರ್ಮ ನಿಷ್ಠೆಯನ್ನು ಬಿಡದೆ ಆಚಾರವಂತರಾಗಿ ಜೀವನವನ್ನು ಸಾಗಿಸುತ್ತಾ ವಿದ್ಯಾಪಯೋನಿಧಿ ತೀರ್ಥರ ಪರಿಚಯವಾಗಿ ಅವರ ಜೊತೆಗೆ ನಿಕಟವಾದ ಒಂದು ಸಂಬಂಧ, ಗುರು ಶಿಷ್ಯ ಸಂಬಂಧವನ್ನು ಹೊಂದಿ ಇಪ್ಪತ್ತು ವರ್ಷಗಳ ಕಾಲ ವ್ಯಾಸರಾಜ ಮಠದಲ್ಲಿ ವಿಶೇಷವಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗೆ ಸರ್ವಾಧಿಕಾರಿಗಳಾಗೂ ಕೆಲವು ಕಾಲ ಕ ಸಲ್ಲಿಸಿ ವ್ಯಾಸರಾಜರ ಸೇವೆಯನ್ನು ವಿಶೇಷವಾಗಿ ಮಾಡಿದ್ದಾರೆ.
ಕರ್ನೂಲು ವ್ಯಾಸರಾಜ ಮಠ ಸ್ಥಾಪಕರಾಗಿ ಅಲ್ಲಿ ಸ್ಥಾಪನೆ ಆಗುವುದಕ್ಕೆ ಇವರು ಪ್ರಧಾನ ಕಾರಣರಾಗಿ ಅಲ್ಲಿ ಸೇವೆಯನ್ನು ವಿಶೇಷವಾಗಿ ಮಾಡಿದ್ದಾರೆ. ಆಮೇಲೆ ಮಂತ್ರಾಲಯ ಗುರುಸಾರ್ವಭೌಮ ಸಂಸ್ಕೃತ ವಿದ್ಯಾಪೀಠದಿಂದ ಪೀಠಕ್ಕೆ ಪ್ರಾಂಶುಪಾಲರಾಗಿ ಅಂದಿನ ಪೀಠಾಧಿಪತಿಗಳಾದಂತಹ ಶ್ರೀ ಸುಶಮೀಂದ್ರ ತೀರ್ಥರಿಂದ ನಿಯಮಿತರಾಗುತ್ತಾರೆ ಆಚಾರ್ಯರು. ಕೇವಲ ಅಲ್ಲಿ ಹತ್ತು ವರ್ಷಗಳ ಕಾಲ ಮಾತ್ರ ಪ್ರಾಂಶುಪಾಲರಾಗಿ ಅತ್ಯಂತ ಸಮರ್ಥವಂತವಾಗಿ ಕಾರ್ಯವನ್ನು ನಿರ್ವಹಿಸಿ ಎಲ್ಲರ ಮನಸ್ಸನ್ನು ಸಂತೋಷಪಡಿಸುತ್ತಾರೆ. ಹೀಗೆ ಅಲ್ಲಿ ಕೇವಲ ಒಂದು ಹತ್ತು ತಿಂಗಳುಗಳ ಕಾಲ ಮಂತ್ರಾಲಯ ಗುರುಸಾರ್ವಭೌಮ ಸಂಸ್ಕೃತ ವಿದ್ಯಾಪೀಠದಲ್ಲಿ ಪ್ರಾಂಶುಪಾಲರಾಗಿ ಇಪ್ಪತ್ತು ವರ್ಷಗಳಿಗೂ ಮೇಲ್ಪಟ್ಟು ವ್ಯಾಸರಾಜ ಮಠದಲ್ಲಿ ವಿಶೇಷವಾಗಿ ವ್ಯಾಸರಾಜರ ಸೇವೆ ಮಾಡಿದ ಫಲವಾಗಿ ಅವರಿಗೆ ಉತ್ಕೃಷ್ಟವಾದಂತಹ ಒಂದು ಪದವಿಯೇ ಲಭಿಸಿತು. ಇನ್ನು ಇವರು ಹತ್ತೊಂಬತ್ತು ನೂರ ತೊಂಬತ್ತೇಳನೇ ಇಸ್ವಿಯಲ್ಲಿ ಪೇಜಾವರ ಶ್ರೀಗಳಾದಂತಹ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರು ಅಖಿಲ ಭಾರತ ತತ್ವಜ್ಞಾನ ಸಮ್ಮೇಳನ ಕರ್ನೂಲ್ನಲ್ಲಿ ನಡೆಸಿ ಕರ್ನೂಲು ವಾಸ್ತವ್ಯರಾದಂತಹ ವೆಂಕಟೇಶಾಚಾರ್ಯರನ್ನು ಸಮ್ಮೇಳನಾಧ್ಯಕ್ಷರಾಗಿ ನೇಮಕ ಮಾಡ್ತಾರೆ. ಅಧ್ಯಕ್ಷ ಸ್ಥಾನದಲ್ಲಿ ನಿಂತು ಆ ಸಮ್ಮೇಳನ ಕಾರ್ಯಕ್ರಮವನ್ನು ಸಮರ್ಥವಂತವಾಗಿ ನಿರ್ವಹಿಸಿ ಇವರು ಅಧ್ಯಕ್ಷೋಪನ್ಯಾಸದಲ್ಲಿ ವೆಂಕಟೇಶಾಚಾರ್ಯರು ಹೀಗೆ ಹೇಳುತ್ತಾರೆ: ನಮ್ಮ ಮಧ್ವಸಿದ್ಧಾಂತ ಮಧ್ವಸಿದ್ಧಾಂತಕ್ಕೆ ಸಂಬಂಧಪಟ್ಟ ಪುಸ್ತಕಗಳು, ಪೀಠಾಧಿಪತಿಗಳು, ಪಂಡಿತರು ಎಲ್ಲರೂ ಕೂಡ ಕರ್ನಾಟಕದಲ್ಲೇ ಇದ್ದಾರೆ. ಕನ್ನಡ ಭಾಷೆಯಲ್ಲೇ ಎಲ್ಲವೂ ಕೂಡ ಅನುವಾದವಾಗಿದೆ. ಎಲ್ಲರೂ ಕರ್ನಾಟಕದ ಮೇಲೇ ಅವರ ದೃಷ್ಟಿಯನ್ನು ಕೇಂದ್ರೀಕರಿಸಿದ್ದಾರೆ. ಆಂಧ್ರ, ತಮಿಳುನಾಡು ಮೊದಲಾದವ ಕಡೆ ಅವರು ದೃಷ್ಟಿ ಸಾರಿಸಲಿಲ್ಲ ಅಂತ ಹೇಳಿ ಎಲ್ಲರನ್ನ ಪ್ರಾರ ವಿಜ್ಞಾಪನೆ ಮಾಡ್ತಾರೆ. ನೀವು ಆಂಧ್ರ ತಮಿಳುನಾಡುಗಳ ಕಡೆ ಕೂಡ ನೀವು ನಿಮ್ಮ ಗಮನವನ್ನು ಹರಿಸಿ ಇಲ್ಲಿರುವ ಮಾಧ್ವ ಜಿಜ್ಞಾಸುಗಳಿಗೆ ನೀವು ವಿಷಯವನ್ನು ಅಂದಿಸಿಕೊಡಬೇಕು ಅಂತ ಕೇಳಿಕೊಳ್ತಾರೆ. ಹಾಗೆ ಹೇಳಿ ಒಬ್ಬರ ಹೇಳುವುದಲ್ಲ ನಾನೇ ಮಾಡುತ್ತೇನೆ ಅಂತ ಮಧ್ವಾಚಾರ್ಯರ ಸರ್ವಮೂಲ ಗ್ರಂಥಗಳು ಎಲ್ಲರಿಗೂ ತಿಳಿದಂತೆ ಮೂವತ್ತೇಳು, ಅವುಗಳಲ್ಲಿ ಮಹಾಭಾರತ ತಾತ್ಪರ್ಯ ನಿರ್ಣಯ ವಿಶಿಷ್ಟವಾದ ಒಂದು ಮೇರುಕೃತಿ, ಮಧ್ವ ಸಿದ್ಧಾಂತದ ಕೈಪಿಡಿ. ಅದರನ್ನು ಅವರು ತೆಲುಗುನಲ್ಲಿ ಅನುವಾದವನ್ನು ಮಾಡಿ ವಾದಿರಾಜರ ಭಾವಪ್ರಕಾಶಿಕ, ಲಕ್ಷಾಲಂಕಾರ ಗ್ರಂಥಗಳನ್ನು ಇಟ್ಟುಕೊಂಡು ವಿಸ್ತಾರವಾಗಿ ವ್ಯಾಖ್ಯಾನವನ್ನು ಮಾಡುತ್ತಾರೆ. ವ್ಯಾಖ್ಯಾನವನ್ನು ಮಾಡಿ ತೆಲುಗುನಲ್ಲಿ ಮಹಾಭಾರತ ತಾತ್ಪರ್ಯ ನಿರ್ಣಯವನ್ನು ಹದಿನಾಲ್ಕು ನೂರು ಪುಟಗಳಲ್ಲಿ ಮಾಡಿ ಅದರನ್ನು ಪ್ರಚುರಿಸಿ ಆಂಧ್ರ ಜಿಜ್ಞಾಸುಗಳಿಗೆ ಮಹಾಭಾರತ ತಾತ್ಪರ್ಯ ನಿರ್ಣಯವನ್ನು ಕೊಡ್ತಾರೆ. ಇದು ಅವರು ಮಾಡಿರುವ ಮಹಾ ಕೊಡುಗೆ. ಅಂದಿಗೂ ಇದು ಮಾಡಿ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಾಯಿತು. ಅಂದಿಗೂ ಇಂದಿಗೂ ಇಪ್ಪತ್ತೈದೇನು ಮೂವತ್ತು ವರ್ಷಗಳೇ ಆಯಿತು. ಆವಾಗಲೂ ಈಗಲೂ ಕೂಡ ಆಂಧ್ರದಲ್ಲಿ ಮಹಾಭಾರತ ತಾತ್ಪರ್ಯ ನಿರ್ಣಯ ಪಾಠವನ್ನು ಕಲಿಬೇಕು, ಹೇಳಬೇಕು ಅಂತ ಹೇಳಿದರೆ ಹೇಳುವಂತಹ ಪಾಠ ಹೇಳುವಂತಹ ಪಂಡಿತರು, ಕೇಳುವಂತಹ ವಿದ್ಯಾರ್ಥಿಗಳು ಕೂಡ ವೆಂಕಟೇಶಾಚಾರ್ಯರ ಮಹಾಭಾರತ ತಾತ್ಪರ್ಯ ನಿರ್ಣಯ ಗ್ರಂಥವನ್ನು ಇಟ್ಟುಕೊಂಡೇ ಪಾಠವನ್ನು ಮಾಡ್ತಾರೆ, ಕಲಿತಾರೆ. ಹೀಗೆ ಅವರು ಪೂರ್ವಾಶ್ರಮದಲ್ಲಿ ವೆಂಕಟೇಶಾಚಾರ್ಯರಾಗಿ ತೆಲುಗು ಪ್ರೊಫೆಸರಾಗಿ ತೆಲುಗು ಪ್ರೊಫೆಸರಾಗಿ ಸಾಹಿತ್ಯ ಅನೇಕ ಸಾಹಿತ್ಯ ಪ್ರಕ್ರಿಯೆಗಳನ್ನು ರಚನೆ ಮಾಡಿದ್ದಾರೆ. ದೇವಾನಾಂಪ್ರಿಯ ಎಂಬುವ ಒಂದು ನಾಟಕವನ್ನು ಬರೆದಿದ್ದಾರೆ ತೆಲುಗುನಲ್ಲಿ. ಅಂತಸ್ರವಂತಿ ಅಂತ ಹೇಳಿ ತೆಲುಗುನಲ್ಲಿ ಸಾಹಿತ್ಯ ಸಂಬಂಧಪಟ್ಟ ವಿಶೇಷ ಲೇಖನಗಳನ್ನೆಲ್ಲ ಬರೆದಿದ್ದಾರೆ. ಅವುಗಳು ಅಂದಿನ ಕಾಲದ ಪ್ರಮುಖ ದಿನಪತ್ರಿಕೆಗಳಲ್ಲಿ, ವಾರಪತ್ರಿಕೆಗಳಲ್ಲಿ ಪ್ರಚುರಣೆಯೂ ಆಗಿದೆ. ಇದಲ್ಲದೆ ಶ್ರೀಗಳಿಗೆ ಪೂರ್ವಾಶ್ರಮದಲ್ಲಿ ಅಂದರೆ ವೆಂಕಟೇಶಾಚಾರ್ಯರಿಗೆ ಹಾಗೂ ತೆಲುಗು ಪ್ರೊಫೆಸರ್ ಅವರು ತೆಲುಗು, ಕನ್ನಡ, ಸಂಸ್ಕೃತ, ತಮಿಳು, ಇಂಗ್ಲೀಷು, ಈ ಆಂಗ್ಲ ಈ ಎಲ್ಲ ಭಾಷೆಗಳಲ್ಲಿ ಅವರಿಗೆ ವಿಶೇಷವಾದಂತಹ ಒಂದು ಪ್ರಭುತ್ವ ಇದೆ. ಅವರು ಥೀಸಿಸನ್ನು ಬರೆದರು, ಪಿ ಹೆಚ್ ಡಿ ಹೊಂದಿದರು, ಕರ್ನಾಟಕ ಧಾರವಾಡ ಯೂನಿವರ್ಸಿಟಿಯಿಂದ ಬರೆದರು. ಇವರ ವಿಷಯವೇನು ಅಂತ ಹೇಳಿದರೆ, ಭಗವಾನ್ ವೇದವ್ಯಾಸ ದೇವರು ಲಕ್ಷ ಶ್ಲೋಕ ಗರ್ಭಿತ ಭಾರತವನ್ನು ಸಂಸ್ಕೃತದಲ್ಲಿ ಬರೆದರೆ, ಆ ಭಾರತವನ್ನು ಪ್ರಾಂತೀಯ ಭಾಷೆಗಳಲ್ಲಿ ಪ್ರಾಂತೀಯ ಕವಿಗಳು ಅನುವಾದ ಮಾಡಿದರು. ಕನ್ನಡದಲ್ಲಿ ಪಂಪ, ತೆಲುಗುನಲ್ಲಿ ನನ್ನಯ್ಯ ತಿಕ್ಕನ ಎರ್ರಾಪ್ರಗಡ, ತಮಿಳಿನಲ್ಲಿ ಪೆರುಂದೇವನಾರ್ ಎಂದು ಮಾಡಿದರು. ಅವರು ಭಾರತವನ್ನು ತಮ್ಮ ಭಾಷೆಗಳಲ್ಲಿ ಅನುವಾದ ಮಾಡುವಾಗ ಎಷ್ಟರ ಮಟ್ಟಿಗೆ ಅವರು ಮೂಲವನ್ನು ಅನುಸರಿಸಿದರು, ಎಲ್ಲೆಲ್ಲಿ ತಮ್ಮ ಸ್ವಂತ ಕಲ್ಪನೆಗಳನ್ನು ಸೇರಿಸಿದರು ಅಂತ ಕಂಪ್ಯಾರಿಟಿವ್ ಸ್ಟಡಿ ಮಾಡಿದರು. Mahabharata and variations a comparative study, Pampa Perundevanar and Nannaya ಅಂತ ಹೇಳಿ ಆಂಗ್ಲದಲ್ಲಿ ಸಿದ್ಧಾಂತ ಗ್ರಂಥವನ್ನು ಬರೆದರು. ಆ ಆಂಗ್ಲ ಸಿದ್ಧಾಂತ ಗ್ರಂಥಕ್ಕೆ ಯೂನಿವರ್ಸಿಟಿ ಅವರಿಗೆ ಡಾಕ್ಟರ್ ಆಫ್ ಫಿಲಾಸಫಿ ಅಂತ ಪಿ ಹೆಚ್ ಡಿ ಪಟ್ಟ ಪದವಿಯನ್ನು ನೀಡಿತು. ಆ ಗ್ರ ಸಿದ್ಧಾಂತ ಗ್ರಂಥ ದೇ ರಾಷ್ಟ್ರೀಯವಾಗಲ್ಲದೆ ಅಂತಾರಾಷ್ಟ್ರೀಯವಾಗಿ ಕೂಡ ವಿಶೇಷವಾಗಿ ಗುರುತಿಸಲ್ಪಟ್ಟಿತು. ಆಚಾರ್ಯರ ಒಂದು ಸಂಶೋಧನಾತ್ಮಕವಾದಂತಹ ಒಂದು ವಿಷಯ ವಿಮರ್ಶೆಯನ್ನು ವಿಮರ್ಶೆಗೆ ವಿಶೇಷವಾಗಿ ಪ್ರಶಂಸೆ ಸಿಕ್ಕಿತು. ಪ್ರೊಫೆಸರ್ ಆಲ್ಫಾ ಬೆಲೆಟೆ ಎಂಬುವಂತಹ ಒಬ್ಬ ಪಾಶ್ಚಾತ್ಯ ವಿದ್ವಾಂಸನು ಅವರಿಗೆ ಪತ್ರವನ್ನು ಬರೆದಿದ್ದ. ನಾವು ಪಾಶ್ಚಾತ್ಯರೂ ಕೂಡ ಮಹಾಭಾರತದ ಮೇಲೆ ರಿಸರ್ಚ್ ಮಾಡಿದ್ದೇವೆ, ನಮ್ಮ ಲೇಖನಗಳು ನಮ್ಮ ವರ್ಕೆಲ್ಲ ಅಸಂಪೂರ್ಣವಾಗಿದೆ, ಆದರೆ ನೀವು ಮಾಡಿರುವ ಈ ಸಂಶೋಧನೆ ಪೂರ್ಣತೆ ಇದೆ, ಪೂರ್ಣವಾಗಿ ನೀವು ಮಾಡಿದ್ದೀರಿ ಅಂಥೇಳಿ ಪ್ರಶಂಸೆಯನ್ನು ನೀಡುತ್ತಾ ಪತ್ರವನ್ನು ಬರೆದಿದ್ದ. ಈ ರೀತಿಯಾಗಿ ಶ್ರೀಗಳು ಪೂರ್ವಾಶ್ರಮದಲ್ಲಿ ವೆಂಕಟೇಶಾಚಾರ್ಯರಾಗಿ ಲೌಕಿಕ ಜೀವನವನ್ನು, ಧಾರ್ಮಿಕ ಜೀವನವನ್ನು ಎರಡರನ್ನು ಸರಿಯಾಗಿ ಹೇಗೆ ರೈಲು ಹಳ್ಳೆಗಳು ಕಂಬಿ ಹೇಗೆ ಒಂದೇ ರೀತಿಯಾಗಿ ಒಂದಕ್ಕೊಂದು ಕ್ಲ್ಯಾಶ್ ಆಗದೆ ನಡೆಯುತ್ತೋ ಅದೇ ರೀತಿಯಲ್ಲಿ ಧಾರ್ಮಿಕ ಜೀವನ, ಲೌಕಿಕ ಜೀವನ ಎರಡರನ್ನೂ ಕೂಡ ಸಮವಾಗಿ ನಡೆಸಿಕೊಂಡು ನಿಷ್ಠಾವಂತರಾಗಿ ಪ್ರಾಮಾಣಿಕವಾದಂತಹ ರೀತಿಯಲ್ಲಿ ಉದ್ಯೋಗವನ್ನು, ಅದೇ ರೀತಿಯಾಗಿ ಆಚಾರ ನಿಷ್ಠೆ, ಧರ್ಮಾಚರಣೆ, ಆಚಾರ್ಯರ ಸಿದ್ಧಾಂತದಲ್ಲಿ ದೀಕ್ಷೆ, ಇವುಗಳನ್ನೆಲ್ಲ ಸಮನ್ವಯ ಮಾಡಿಕೊಂಡು ಅವರು ಎಪ್ಪತ್ತು ವರ್ಷಗಳ ಕಾಲ ಜೀವನವನ್ನು ಚೆನ್ನಾಗಿ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಬಂದರು.
ಅವರು ಎಪ್ಪತ್ತು ವರ್ಷದ ಒಂದು ಎಲ್ಲಿ ಮಂತ್ರಾಲಯದಲ್ಲಿ ಗುರುಸಾರ್ವಭೌಮ ಸಂಸ್ಕೃತ ವಿದ್ಯಾಪೀಠದಲ್ಲಿ ಪ್ರಾಂಶುಪಾಲರಾಗಿ ನಿಯಾಮಕರಾದರು ಅಂತ ನಾನು ಈಗಲೇ ಹೇಳಿದ್ದೆ. ಅವರು ಅಲ್ಲಿ ಪ್ರಾಂಶುಪಾಲರಾಗಿ ನಿಯಾಮಕರಾಗಿದ್ದಾಗ ಅವರು ಹತ್ತು ತಿಂಗಳುಗಳ ಕಾಲ ರಾಯರ ಮಾಡಿ ರಾಯರಿಗೆ ಮಾಡಿದ ಸೇವೆ, ಇಪ್ಪತ್ತು ವರ್ಷಗಳಿಗೂ ಮೇಲ್ಪಟ್ಟು ವ್ಯಾಸರಾಜ ಮಠದಲ್ಲಿ ಮಾಡಿದ ವ್ಯಾಸರಾಜರ ಸೇವೆಗೆ ವ್ಯಾಸರಾಜರು ರಾಯರು ಅನುಗ್ರಹ ಮಾಡಿ ಉತ್ಕೃಷ್ಟವಾದಂತಹ ಉನ್ನತ ಪಾರಮಾರ್ಥಿಕ ಪದವಿಯನ್ನು ಅವರಿಗೆ ನೀಡಿದರು. ಅದು ಏನು ಎಂಬುವ ವಿಷಯಗಳನ್ನೆಲ್ಲ ನಾಳೆಯ ನನ್ನ ಪ್ರವಚನದಲ್ಲಿ ಹೇಳ್ತೇನೆ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.